ಬಂದು ಹೋಗಿದ್ದಾರೆ ಸರ್.
ಬಿ ಆರ್ ಪಿ ಶಾಲ್
ನಮ್ಮ
ಪಾರ್ಟಿಯಿಂದ ಆರಿಸಿ ಬಂದವರು, ಪಾರ್ಟಿ ಬಿ ಫಾರ್ಮಿಂದ ಆರಿಸಿ ಬಂದವರು.
ಹಾಕೊಂಡ್ರ ನಿಮ್ದು
ಪಾರ್ಟಿ ಬಿ ಫಾರ್ಮ್ ದಾಟಿಸಿ ಬಂದಾರ ಸರ್.
ಅಲ್ರಿ. ಅಲ್ಲಿ ಬಿ ಆರ್ ಪಿ ಶಾಲ್ ಹಾಕೊಂಡು ವಿಜಯೋತ್ಸವ ಆಚರಿಸ್ಯಾರ, ನೀವೇ ಇಲ್ಲ
ಅದು ಬಿ ಆರ್ ಪಿ ಅವ್ರಿಗೆ ಬಿ ಆರ್ ಪಿ ಅವ್ರಿಗೆ ಸಂಬಂಧ ಇಲ್ಲ. ಯಾಕೆ ಸಂಬಂಧ ಇಲ್ಲ ಅಂತ ಕೇಳ್ರಿ. ಬಿ ಆರ್ ಪಿ ಅವ್ರ ಪ್ರಿನ್ಸಿಪಲ್ ಹೆಂಗದ ಅಂದ್ರೆ ಟೊಪ್ಪಿಗೆ ಹಾಕೊಂಡವರು ಅವರು ನಮ್ಮ ಇದಕ್ಕೆ ಬರ್ಬಿಡ್ತ ಹೇಳ್ತಾರೆ ಅವ್ರು. ಅಲ್ಲಿ ಎರಡು ಮತ ಹಾಕ್ಯಾರ ಅಲ್ಪಸಂಖ್ಯಾತರು ಅಂದ್ರೆ ಅವ್ರದ್ದು ಹೆಂಗೆ ಆಕೈತೆ ಅದು? ಅದು ಬಸನಗೌಡ ಸಂಬಂಧ ಇಲ್ಲ ಅದು
ಅಲ್ರಿ. ಮೇಯರ್, ಉಪ ಮೇಯರ್ ಸ್ಟೇಟ್ಮೆಂಟ್ ಕೊಟ್ಟಾರ, ನಾವು ಇನ್ ಬಿ ಬಿ ಆರ್ ಪಿ ಇಂದ ಗೆದ್ದು ಬಂದೀವಿ ಅಂತ ಹೇಳಿ.
ಈಗ ಅಧ್ಯಕ್ಷರೇ,
ಸರ್. ನೋಡ್ರಿ, ಈಗ ನಾನು ನನ್ನ ಉದ್ದೇಶ ಹೇಳ್ತೇನೆ. ಬಾ ಈ ಕಾರ್ಪೊರೇಟ್ ಏನು ಕಾರ್ಪೊರೇಟರ್ ಅದಾರ ಅವರು, ಅವ್ರಲ್ಲಿ ಅವ್ರಿಗೆ ಡೆವಲಪ್ಮೆಂಟ್ ಆಗಬೇಕಾಗಿತ್ತು. ನಾನು ಕೂಡ ಅವ್ರಿಗೆ ನಾ ಅಷ್ಟು ಸ್ಟಿಕ್ ಮಾಡೋಕೆ ಹೋಗಿಲ್ಲ. ಯಾಕಂದ್ರೆ ಅವರು ಭಾರತೀಯ ಜನತಾ ಪಕ್ಷದ ಬಿ ಫಾರ್ಮ್ ತೋರಿಸಿ ಬಂದಾರ. ಅವರು ಭಾರತೀಯ ಜನತಾ ಪಕ್ಷದ ಸ ಮೇಯರ್ ಅವರು, ಕಾರ್ಪೊರೇಟರ್ ಅವರು. ಇವತ್ತು ಎಲ್ಲ ಕಾರ್ಪೊರೇಟರ್ ಕೂಡ ಮತದಾನ ಮಾಡೋದ್ರಿಂದ ಆರಿಸಿ ಬಂದವರು ಕೂಡ ಭಾರತೀಯ ಜನತಾ ಪಕ್ಷದ ಮೇಯರೇ. ಅದಕ್ಕೆ ಇಬ್ಬರು ನಮ್ಮ ರಾಜ್ಯದ ಇಬ್ಬರು ಭಾರತೀಯ ಎಮ್ ಎಲ್ ಸಿ ಕೂಡ ಅದಕ್ಕೆ ಮತದಾನ ಮಾಡಿದ್ದಾರೆ, ನಮ್ಮ ಎನ್ ರವಿಕುಮಾರ ಮತ್ತು ಕೇಶವ ಪ್ರಸಾದ್ ಸರ್.
ಕೇಶವ ಪ್ರಸಾದ್.
ಅಂದಾಗ ಇದು ಬಸನಗೌಡರದ್ದು ಹೆಂಗೆ ಸರ್, ಇದು ಭಾರತೀಯ ಜನತಾ ಪಕ್ಷ ಗೆಲ್ಲುವುದ. ಅವರು ಆ ಮತಕ್ಷೇತ್ರದ ಬಿಜಾಪುರದ ಎಮ್ ಎಲ್ ಎ ಇರೋದ್ರಿಂದ ಪ್ರೋಟೋಕಾಲ್ ಪ್ರಕಾರ ಅವ್ರು ಇರ್ತಾರತ್ತ, ಪ್ರೋಟೋಕಾಲ್ ಪ್ರಕಾರ ಅದಾರ ಅಷ್ಟೇ ಅವರು. ಅದು ಭಾರತೀಯ ಜನತಾ ಪಕ್ಷ ಗೆಲ್ಲೋದು
ಈಗ ಮಹಾನಗರ ಪಾಲಿಕೆಯಲ್ಲಿ ಬಿ ಆರ್ ಪಿ ಪಕ್ಷದ್ದು ಟ್ಯಾಗ್ ಹಾಕೋತಾರೆ, ಶಾಲ್ ಹಾಕೋತಾರೆ.
ಪಾರ್ಟಿ ಶಾಲ್ ಅಲ್ಲ ಅದು, ವೈಯಕ್ತಿಕ
ಬಿಜೆಪಿ ಅಟ್ಲೀಸ್ಟ್ ಒಂದು ಪೂರ ಹೇಳ್ರಿ ಅಧ್ಯಕ್ಷ, ಪೂರಾ
ಸರ್. ಒಂದು ಹೇಳ್ತೀನಿ ಸರ್, ಹೇಳಿ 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 ಹೇಳಿ
ಪಕ್ಷದ ಅಲ್ರಿ, ಪಕ್ಷ
ಕಂಪ್ಲೀಟ್ ಹೇಳ್ತೀನಿ ಕೇಳ್ರಿ.
ಹೇಳಿ ಹೇಳಿ
ಮಾಡಿ
ಯಾವುದೇ ಒಬ್ಬ ಒಂದು ಪಕ್ಷದ ಚುನಾಯಿತರಾಗಿ ಆರಿಸಿ ಬಂದ ಮೇಲೆ ಅಲ್ಲಿ ಕೂತ್ಕೊಂಡು ತಮ್ಮದೇ ಆದಂಥ ರಾ ಜಿಲ್ಲಾಧ್ಯಕ್ಷರನ್ನ ಕರೆಸಿ ಅಧಿಕಾರವನ್ನು ಸ್ವೀಕಾರ ಮಾಡೋದಾಗ್ಲಿ, ಸಂಭ್ರಮವನ್ನು ಆಚರಣೆ ಮಾಡೋದಾಗ್ಲಿ ಪ್ರೋಟೋಕಾಲ್ ಮಾಡಬೇಕು ಅಲ್ವಾ? ನಿಮ್ಮನ್ನ ಕರೆಯಂಗಿಲ್ಲ, ನೀವು ಯಾರೂ ಅಲ್ಲಿ ಒಬ್ಬರು ಇರಂಗಿಲ್ಲ. ಬಿ ಆರ್ ಪಿ ಜೆಂಡಾ ಹಂಗೆ ಕೊಳ್ಳಾಗ ಹಾಕೊಂಡು ಅವರೇ ನಮ್ಗೆ ಆರಿಸಿ ತಂದಾರಂತ ಖಡಾ ಖಂಡಿತವಾಗಿ ಹೇಳ್ತಾರೆ. ಏನು ಬಿ ಆರ್ ಪಕ್ಷ ಬಿ ಆರ್ ಪಿ ಪಕ್ಷಕ್ಕೆ ಅವ್ರು ಹೋಗಿದಾರೋ ಅಥವಾ ಪಕ್ಷ ನಿರ್ಮಾಣ ಆಗಿದೆಯೋ ಏನಾಗಿದೆ ಅನ್ನೋದು ಅದ್ರ ಬಗ್ಗೆ.
ಸರ್, ನಾ ಕ್ಲಿಯರ್ ಮಾಡ್ತೀನಿ. ಅದ್ರ ಮೇಯರಾಗಿ ಆರಿಸಿ ಬಂದಂಥ ಕರಡಿ ಅವ್ರು ನನಗೆ ಫೋನ್ ಹಚ್ಚಿದ್ರು.
ಹ್ಮ್
ಅಧ್ಯಕ್ಷರೇ, ನಾ ಇವತ್ತು ನನ್ನ ಗೆಲುವಾಗೈತಿ, ತಾವೆಲ್ಲ ಬರಬೇಕು, ವಿಜೃಂಭ ಭಾಗವಹಿಸ್ಬೇಕಂದ್ರೆ ಅವರು. ಅಂದಾಗ ನಾವು ಅಲ್ಲಿ ಹೋಗ್ಬೇಕಂತ ನಿರ್ಣಯ ಮಾಡಿದ್ದೆವು. ನಾವು ಕೊನೆ ನಿರ್ಣಯ ಮಾಡಿದ್ವು. ಯಾಕಂದ್ರೆ ಜಿಲ್ಲಾ ಅಧ್ಯಕ್ಷ ಅಂತಕ್ಕಂಥದ್ದು ಪ್ರೋಟೋಕಾಲ್ದಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿ ನಾವು ಬರೋಕ್ಕಾಗೋದಿಲ್ಲ, ಅಲ್ಲಿ ಒಳಗೆ ಹೋಗೋಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅಲ್ಲಿ ನಾನು ಹೋಗಲಿಲ್ಲ. ನಾನು ಕರೆದಿದ್ದಾರೆ ಅವರು, ಸಂಭ್ರಮಾಚರಣೆ ಮಾಡಲಿಕ್ಕೆ ಕರೆದಿದ್ದಾರೆ, ನಾನು ಅಲ್ಲಿ ಹೋಗಲಿಲ್ಲ. ಅವಾಗ ಅವ್ರೇನಂದ್ರು, ನಾವು ಪಾರ್ಟಿ ಆಫೀಸ್ನಾಗ ಇಲ್ಲಿ ವಿಜೃಂಭಣೆ ಮಾಡ್ತೀವಿ ಅಂತಂದ್ರು. ಎಲ್ಲರೂ ಇಲ್ಲಿ ಬಂದಿದ್ದಾರೆ, ಎಲ್ಲ ಕಾರ್ಪೊರೇಟ್ರು, ಎಲ್ಲ ಮೇಯರು, ಉಪಮೇಯರು ಎಲ್ಲರೂ ಬಂದಾರ. ಇಲ್ಲಿ ನಾವು ಪಟಾಕ್ಷಿ ಹಾರಿಸಿ ಅವತ್ತು ವಿಜೃಂಭಣೆ ಮಾಡಿದ್ದೆವು. ಅದು ನೀವು ಯಾರೂ ಪತ್ರಿಕೆದವ್ರು ಬರ್ತಾರೆ ಅಂತ ನಾವು ಟೂ ಅವರ್ಸ್ ವೇಟ್ ಮಾಡಿದ್ದೆವು.
ಅಲ್ಲ, ನಮ್ಮ ಗಮನಕ್ಕೆ ತಂದಿಲ್ಲ, ಆ ಮಾತು ಬೇರೆ
ಅಲ್ಲ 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 ಅಲ್ಲ, ಈಗ ಪಟ್ಟಣ ಪಂಚಾಯತಿ ವಿಜಯೋತ್ಸವ ಮಾಡಿದ್ರಲ್ಲ, ನೀವೇ ಹೋಗಿದ್ರ, ಅವರೇ ಇಲ್ಲಿಗೆ ಬಂದಿದ್ರ?
ನಾವು ವಿಜು ಜೋಶಿ ಅವ್ರಿಗೆ ನಾವು ಮಾಡಿ ನಾವು ಹೋಗಿಲ್ಲ ರೀ,
ನಿನ್ನೆ
ಅಲ್ಲಿ ಹೋಗಿಲ್ಲ ನೀವು?
ಇಲ್ಲ ಹೋಗಿಲ್ಲ
ನಿನ್ನೆ ನಿನ್ನೆ ಆಗೈತೆ, ನಿನ್ನೆ
ಅಲ್ಲಿ ನಿಮ್ಮ ಪಾರ್ಟಿಯವ್ರ ತಾಲೂಕು ಅಧ್ಯಕ್ಷರಾದ ಯಾರು ವಿಜಯೋತ್ಸವ ಅಲ್ಲಿ ಆಚರಿಸಿಲ್ಲ ಅಂದ್ರೆ?
ಇಲ್ಲ. ಈಗ ಗೆಲುವಾಗೈತೆ ಅಂತ ಪ್ಲ್ಯಾನ್ ಮಾಡ್ತೀನಿ
ಅಲ್ಲ ಅಲ್ಲ, ಅಲ್ಲಿ ಯಾರು ನಿಮ್ಮ ಪಕ್ಷದ ಶಾಲ್ ಹಾಕೊಂಡು ಬ್ಯಾನರ್ ಹಿಡ್ಕೊಂಡು ಅಲ್ಲಿ ಯಾರು ವಿಜಯೋತ್ಸವ
ಸರ್. ಬ್ಯಾ ಸರ್ ಬ್ಯಾ
ಒಳಗಡೆ ಒಳಗಡೆ ಹೋಗಿಲ್ಲ ಸರ್,
ಆಚರಿಸಿದಾರ?
ಬ್ಯಾನರ್ದು ಒಂದು ಸರ್, ಬ್ಯಾ ಸರ್
ಆಚರಿಸಿದಾರ ಇಲ್ರಿ?
ಒಳಗಡೆ ಹೋಗಿಲ್ಲ.
ಬ್ಯಾನರ್ ಕ್ಲಿಯರ್ ಮಾಡಿ ಇದು ಕ್ಲಿಯರ್ ಮಾಡ್ತೀನಿ ನಾನು. ಶಾಲದು ಶಾಲ್ ಏನಾಗೈತಿ ಅವ್ರಿಗೆ ಹಾಕೋ ಟೈಮ್ದಾಗ ಈಗ ನೋಡ್ರಿ, ಇಲ್ಲಿ ಹಾಕಿ ಸರ್ ನನಗೆ ಕಣ್ಣು ನಿಮ್ಗೆ ಕಾಣ್ತೈತಿ, ಮೋಸ ಮಾಡಿದಾರೆ ಅಲ್ಲಿ. ಈ ಶಾಲ್ ನಾನು ನೋಡ್ರಿ,
ಸರ್.
ಯಾರು ಯಾರು ಮೋಸ ಮಾಡಿದ್ರು?
ನನಗೆ ನನಗೆ ಕಾಣಂಗಿಲ್ಲ ಇದು ಶಾಲ್, ನನಗೆ ಕಾಣಂಗಿಲ್ಲ, ಯಾರು ಹಾಕೊಂಡವ್ರು ಕಾಣಂಗಿಲ್ಲ.
ಯಾರು ಮೋಸ ಮಾಡಿದ್ರು ಸರ್?
ಅಲ್ಲಲ್ಲ, ಯಾರು ಮೋಸ ಮಾಡಿದ್ರು?
ಯಾ ಯಾರು ಮೋಸ ಮಾಡಿದ್ರು ಸರ್?
ಅವರೇ ಮತ್ತು ಪಕ್ಷೇತರ ಶಾಸಕರ ಅಭಿಮಾನಿಗಳು ಮಾಡಿರ್ಬೇಕ್ರಿ.
ಅವ್ರು ಹೇಳ್ಬೇಕಲ್ಲ ಈಗ ಮೋಸ ಒಳಗಾದವ್ರು ಅವರೇ ಹೇಳ್ತಾರೆ,
ಅದು ಸರ
ಅಲ್ಲ, ಅದ್ರ ಬಗ್ಗೆ
ಏ ನಾವು ನಾವು ಅವ್ರು ನಿಮ್ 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 ನಿಮ್
ತತ್ಕ್ಷಣ ಅವ್ರು ತೆಗೆದಿದ್ದಾರೆ ಸರ, ನೀವು ಆ ಪರೀಕ್ಷೆ ಮಾಡಿರಿ.
ಅಧ್ಯಕ್ಷರೇ
ಹಾಂ
ಮೇಯರ್ ಸ್ಟೇಟ್ಮೆಂಟ್
ಅಧ್ಯಕ್ಷರೇ
ಹ್ಞೂ
ನೋಡಿದ್ರೇನು?
ನೀವು ನೀವು ಅದ್ರ ಬಗ್ಗೆ
ನಿಮ್ ಮೇಯರ್ ಸ್ಟೇಟ್ಮೆಂಟ್ ನೋಡಿದ್ರೇನು? ಅವ್ರು ಸ್ಪಷ್ಟವಾಗಿ ಹೇಳಿರೋದು ಯತ್ನಾಳ ಗೌಡ್ರಿಂದಾನೇ ನಾವು ಗೆದ್ದಿರೋದು, ಈ ಪಾಲಿಕೆ ಈ ಗೆಲುವು ಅವ್ರದ್ದೇ ಅಂತ ಸ್ಪಷ್ಟವಾಗಿ ಹೇಳಿರೋದು.
ಸರ್ ನೋಡಿರಿ, ನಾನು ನಾನು ಅಲ್ಲಿ ಕೇಳಿಲ್ಲ, ಇಲ್ಲಿ ಬಂದಿದ್ದರು ಅವರು. ಬಂದಾಗ ಇಲ್ಲಿ ಕೂಡ ನಾನು ಅವರು ಇಲ್ಲಿ ಬರ್ತೀವಿ ಅಂದಾಗ ವಿದ್ಯುತ್ ಜೋಶಿಗೆ ಹೇಳಿನಿ, ಪತ್ರಕರ್ತರು ಎಲ್ಲರೂ ಎಲ್ಲರೂ ಕರೆದು ಇವತ್ತು ನಮ್ಮ ವಿಜೃಂಭಣೆ ಮಾಡೋಣ ಅಂದೆವು.
ಅಲ್ಲಲ್ಲ, ಆ ಮಾತು ಬೇರೆ.
ಅವತ್ತು ತಾವು ಬೇರೆ ಬೇರೆ ಕೆಲಸದಲ್ಲಿ ಬಿಜಿ ಇದ್ರು.
ಈಗ ಅವ್ರ ಸ್ಟೇಟ್
ಅವತ್ತು ಕೆಲಸದಲ್ಲಿ ಬಿಜಿ ಇರೋದ್ರಿಂದ ನಿಮ್ಗೆ ತಮ್ಗೆ ಯಾರಿಗೂ ಬರೋಕ್ಕಾಗಲಿಲ್ಲ. ಅಂಥ ಸಂದರ್ಭದಲ್ಲಿ ನಾನು ಕೆಲವೊಂದು ಪ ಪತ್ರಿಕೆಯಾಗಿ ಮಾತನಾಡಿದ್ದೀನಿ ಅವತ್ತು. ಆದ್ರೆ ಅದು ಅವರಿಗೆ ಇಲ್ಲಿ ಇಲ್ಲಿ ಬಂದ ವಿಜೃಂಭಣೆ ಮಾಡಿಕೊಂಡ್ರು. ಅವರು ಕ್ಲಿಯರ್ ಕಟ್ ಹೇಳಿದರು, ನಾನಿವತ್ತು ಮೇಯರ್ ಆಗಿನಿ ಅಂದ್ರೆ ನನಗೆ ಭಾರತೀಯ ಜನತಾ ಪಕ್ಷ ಕೊಟ್ಟಂಥ ಬಿ ಫಾರ್ಮ್, ನನಗೆ ಇಡೀ ಭಾರತೀಯ ಜನತಾ ಕೊಟ್ಟ ಸಪೋರ್ಟ್ ಮೂಲದಿಂದ ನಾ ನಾ ಆಗಿನ ನನ್ನ ಮುಂದೆ ಹೇಳಿದಾರೆ ಅವ್ರು. ಇಲ್ಲಿ ಓಪನ್ ಆಗಿ ಭಾಷಣ ಮಾಡಿದ್ದಾರೆ.
ಇಲ್ಲ, ಅಲ್ಲೊಂದು ಹೇಳ್ಯಾರ, ಇಲ್ಲೊಂದು ಹೇಳ್ಯಾರ,
ಅಲ್ಲ, ಅಲ್ಲಿ ನಿಮ್ಮ ಮುಂದೆ ಹೇಳ್ಯಾರ, ಅಲ್ಲಿ ಮೀಡಿಯಾ ಮುಂದೆ ಹೇಳ್ಯಾರ ಅವ್ರು.
ಈಗ ನೋಡಿ, ಅದು ಏನಾಗೈತೆ ಅಂದ್ರೆ ಅವ್ರಿಗೆ ಕಾರ್ಪೊರೇಟ್ರಿಗೆ ಶ ಯಾವ ಕಾರ್ಪೊರೇಟ್ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಡೆವಲಪ್ಮೆಂಟ್ ಕೂಡ ಅವಶ್ಯ ಅವಶ್ಯಕತೆ ಇರ್ತೈತೆ. ಈ ಶಾಸಕರು ಅವರು ಬಿ ಜೆ ಪಿಯಿಂದನ ಆರಿಸಿ ಬಂದಿದ್ದಾರೆ, ಈ ಪಕ್ಷೇತರ ಅದಾರ. ಆದ್ರೆ ಅವ್ರ ಸಹಾಯವನ್ನು ತೊಗೊಂಡಾರ ಅವಾಗ ಅವ್ರು ಬಿ ಫಾರ್ಮ್ ತೊಗೊಳಿರ್ಬೋದು ಅಥವಾ ಇಲೆಕ್ಷನ್ದಾಗ ಹೆಲ್ಪ್ ತೊಗೊಂಡಾರ. ಆ ಉದ್ದೇಶ ಇಟ್ಕೊಂಡು ಸ್ವಲ್ಪ ಋಣ ಇರ್ತೈತೆ ಅವ್ರಿನ್ನ. ಈಗ ನೂರಕ್ಕೆ ನೂ ತೊಂಬತ್ತೊಂಬತ್ತು ಪರ್ಸೆಂಟ್ ಈ ಕಡೆ ಅದಾರ, ಒಂದು ಪರ್ಸೆಂಟ್ ರಾಜಕೀಯವಾಗಿ ಅಲ್ಲಿ ಅದಾರ ಅವ್ರು. ಮನಸ್ಥಿತಿ ಪೂರ ಭಾರತೀಯ ಜನತಾ ಪಕ್ಷದ ಕಡೆ ಅದಾರ ನಮ್ಗೆ ಹೇಳಿದಾರೆ,
ಅನಿವಾರ್ಯ ಅದ.
ಅಲ್ಲ
ಅನಿವಾರ್ಯವಾಗಿ ಅದಾರ. ಅದಕ್ಕೆ ಅವ್ರು ನಾನು ಕೂಡ ಅವ್ರಿಗೆ ಹೇಳಿ, ಡೆವಲಪ್ಮೆಂಟ್ ವಿಷಯದಲ್ಲಿ ನೀವು ಬಸನಗೌಡ ಮಿಂಗಲ್ಲಾಗಿ ಬಿಜಾಪುರದ ಭಾಳಷ್ಟು ಸಮಸ್ಯೆಗಳದಾವೆ. ಮಳೆ ಆಯ್ತಂದ್ರೆ ಎಲ್ಲ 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 ಎಷ್ಟು ಸಮಸ್ಯೆ ಆಗತ್ತೆ ಬಿಜಾಪುರದಲ್ಲಿ. ಆ ಸಮಸ್ಯೆಗೆ ನೀವು ಬಸನಗೌಡನ ಬಳಕೆ ಮಾಡ್ಕೋರಿ, ನೀವೆಲ್ಲರೂ ಕೂಡ ಒಕ್ಕಟ್ಟಾಗಿ ಕೆಲಸ ಮಾಡಿರಿ. ಪಕ್ಷ ಸಿದ್ಧಾಂತದಲ್ಲಿ ತಾವು ಯಾರೂ ತಪ್ಪು ಮಾಡಿದ್ರೆ ನಾನು ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ತಗೋತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ ಅವ್ರಿಗೆ.
ಅಲ್ಲ, ಅಲ್ಲಿ ಒಂದು ಬಿಜೆಪಿ ಜೈ ಅಂತ ಕೇಳೇ ಇಲ್ಲ. ಬಿ ಆರ್ ಪಿ ಜೈ, ಯತ್ನಾಳ ಜೈ, ಹಿಂದೂ ಜೈ.
ಸರ್, ಅಲ್ಲಿ ಇದ್ದವರೆಲ್ಲ ಅಭಿಮಾನಿಗಳವ್ರನ್ನ ಯಾರು ಹೋಗಿಲ್ಲ, ಇಲ್ಲೇ ಇದ್ವಿ, ಇಲ್ಲಿ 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 ಫುಲ್ ಎಂಜಾಯ್ ಮಾಡೀವಿ ನಾವು.
ಅಂದ್ರೆ ಅವ್ರು ಬಿಜೆಪಿ ಅಭಿಮಾನಿಗಳಲ್ಲ, ಅವರೇ ಅಂದಿಲ್ರಿ ಬಿಜೆಪಿ ಜೈ ಅಂತ ಹೇಳಿ.
ಅಲ್ಲಿ ಅಲ್ಲಿ ಮತ್ತೆ ನಾವು ಹೋಗಿಲ್ಲ ಸರ್ ಅಲ್ಲಿ. ಅಲ್ಲ, ಅವ್ರು ಅವ್ರು ಒಟ್ಟರು ಬಿ ಜೆ ಪಿ ಅವ್ರು ಅಂದಿಲ್ಲ, ಯಾರು ಅಭ್ಯರ್ಥಿ ಯಾರು ಅಂದಿಲ್ಲ ಅಥವಾ ಕಾರ್ಪೊರೇಟರ್ ಅಂದಿಲ್ಲ, ಬಿ ಜೆ ಪಿ ಜೈ ಅಂದಿಲ್ಲ ಅವರು. ಯಾರೋ ಒಬ್ಬರು ಅವ್ರ ಅಭಿಮಾನಿಗಳು ಇರ್ತಾರೆ, ಅಜಯ್ ಅಂದಿರ್ತಾರೆ.
ಆದ್ರೂ ಆದ್ರೂ ಈಗ ಯತ್ನಾಳವರು ಮತ್ತು ಅಲ್ಲಿ ಹೇಳಿರೋ ಪ್ರಕಾರ ನೋಡಿದ್ರೆ ಕಾಂಗ್ರೆಸ್ನವರು ಆಂತರಿಕವಾಗಿ ಹೆಲ್ಪ್ ಮಾಡಿದ ಕಾರಣ ಆರ್ಸ್ ಬಂದಿದ್ದಾರೆ. ಇದರ ಬಿಜೆಪಿಗೆ ಕಾಂಗ್ರೆಸ್ ಇಂಟರ್ನಲ್ ಟೈಅಪ್ ಐತೆ, ಏನ್ ಲೆಕ್ಕ ಗೊತ್ತಾಗಲ್ಲ.
ಇಲ್ಲ ಸರ್, ನಾ ಯಾ ಆಲ್ರೆಡಿ ಬಸನಗೌಡ್ರ ಬಗ್ಗೆ ನಾ ಭಾಳಷ್ಟು ಚರ್ಚೆ ಮಾಡ್ಕೋತ ಹೋದ್ರೆ ಹಾಂ ಭಾಳ ಹಾಂ
ಅಲ್ಲ, ಬಸನಗೌಡರದ್ದು ಬಂದಿಲ್ಲ ಅಲ್ಲಿ. ಬಸನಗೌಡರದ್ದು ಬಸನಗೌಡರ ಸ್ಟೇಟ್ಮೆಂಟ್ ಹಂಗಿತ್ತು. ಹಾಗಾದ್ರೆ ಅದು ಕಾಂಗ್ರೆಸ್ ಕಾಂಗ್ರೆಸ್ ಹೆಲ್ಪ್ ತಗೊಂಡೆ ಬಿಜೆಪಿ ಆರ್ಸಿ ಬಂದಿರ್ಬೇಕಲ್ಲ.
ಅದು ಅದಕ್ಕೆ ಹೇಳ್ತೀನಿ ಸರ. ಈಗ ನಾವು ನಾನು ನಾನೂ ಒಂದು ನಿರ್ಣಯ ಮಾಡಕತ್ತೀನಿ ಈಗ ಈ ಬಸನಗೌಡ್ರು.
ಅಲ್ಲ ಅಧ್ಯಕ್ಷರೇ, ಕಾಂಗ್ರೆಸ್ ಹೆಲ್ಪ್ ಕಂಪ್ಲೀಟ್ ಕಾಂಗ್ರೆಸ್ ಹೆಲ್ಪ್ ತಗೊಂಡೆ ಬಿಜೆಪಿ ಆರ್ಸಿ ಬಂದಿರ್ಬೇಕಲ್ಲ.
ಹಾಂ ಹೌದು ಅನ್ನೋ ಸರ್, ಹೆಂಗೆ ನಾವು ಹೇಳಂಗಿಲ್ಲ ಅದನ್ನ. ನಾಯಕ್ ಅದು ಹೆಂಗೆ ಆಕೈತೆ ಸರ್? ಕಾಂಗ್ರೆಸ್ ಹೆಲ್ಪ್ ತೊಗೊಂಡಿರ್ತ ಹೆಂಗೆ ಹೇಳ್ತೀರಿ ನೀವು?
ಅಲ್ಲ, ಮತ್ತೆ ಅವ್ರು ಅಲ್ಲಿ ಕೂತ್ಕೊಂಡು ಹ್ಮ್
ಅದ ಬಸನಗೌಡ್ರು ಹೇಳಿಕೆ ಅದ, ಮತ್ತೆ ಯಾರು ಹೇಳಿಕೆ ಅದ ಹೇಳ್ರಿ ನೀವು? ಬಸನಗೌಡ್ರ ಮಾತುಗಳು ಹೆಂಗೆ ಅದಾವ ಅಂದ್ರೆ, ನಾ ಏನವ ಮಾತು ಹೆಂಗಿರ್ಬೇಕಂದ್ರೆ, ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರು ಬಿಜಾಪುರದಲ್ಲಿ ತಮ್ಮ ಜೀವನ ಉದ್ದಕ್ಕೂ ಏನು ಹೇಳಿದಾರೆ ನಮಗೆಲ್ಲ, ಬರೀ ಚಂದ ಹೆಂಗೆ ಬದುಕಬೇಕು, ಹೆಂಗೆ ಮಾತಾಡ್ಬೇಕು ಕಲಿಸಿ ಹೋಗಿದ್ದಾರೆ. ಇವತ್ತು ನಮ್ಮ ಬಿಜಾಪುರ ರಾಜಕಾರಣ ಹೆಂಗಾಗೈತೆ ಅಂದ್ರೆ, ಒಂದು ಚೆಂಡು ತೊಗೊಂಡ ವಿಶಾಲವಾದಂಥ ಜಾಗ ಹೋಗಿ ಹೋಗ್ಬಿಡ್ತೈತೆ ಅದು.
ಆನಂದ ನೋಡೋರ್ಗೆ ಆನಂದ ಅನ್ಸತಿ. ಆ ಚೆಂಡು ತೊಗೊಂಡು ಬರೀ ಗಾಡಿಗೆ ಹೋದ್ರೆ ನಮಗೆ ಬರ್ತೈತೆ ಅದು. ಈ ನಮ್ಮ ರಾಜಕೀಯ ವ್ಯಕ್ತಿ ಹಂಗೆ ಮಾಡಕತ್ತಾರ. ಆ ಮಾತುಗಳು ಹೆಂಗೆ ಅದಾವ ಅಂದ್ರೆ ಗಾಡಿಗೆ ಹೋಗ್ಕೊಂಡು ತಮ್ಮೆಲ್ಲ ಹೊಳ್ಳಿ ಬರಾಕತ್ತಾವ. ಅದಕ್ಕೆ ನಾ ತಮ್ಮ ಮೂಲಕ ಈ ಬಿಜಾಪುರ ರಾಜಕಾರಣಿಗಳಿಗೆ, ಬಸವನಗೌಡ ಪಾಟೀಲ್ ಯತ್ನಾಳಿಗಿರ್ಬೋದು, ಅವ್ರ ವಿರುದ್ಧ ಮಾತನಾಡ್ತಕ್ಕಂಥವ್ರಿಗೆ ಬೇಕಾದ್ರೆ ಅವ್ರ ಪಾದ ಪೂಜೆ ಮಾಡ್ತಾನೆ ಬಂದ ದಯಮಾಡಿ ನೀವು ಮಾತಿನಿಂದ ಏನು ಸಾಧನೆ ಮಾಡಿ ತಿಳ್ಕೊಂಡು ಸಾಧನೆ ಇಲ್ಲ, ಕೃತಿಯಿಂದ ಇರಿ. ಯಾಕಂದ್ರೆ ನಮ್ಮ ಇವತ್ತು ರಾಜ್ಯದ ಅಧ್ಯಕ್ಷರಂತ ಬಿ ವೈ ವಿಜಯೇಂದ್ರ ಅವರು, ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರಿಗೆ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರ ಮಾಡೋದು ಮಾತನಾಡಿದ್ದು ನೋಡಿದ್ರೆ ನೋಡ್ರಿ ಸರ್, ನಿಜವಾಗಿ ಕೂಡ ಅವರು ಒಂದು ಮಾತ್ರೆ ಮಾತನಾಡಬಹುದಾಗಿತ್ತು. ಮೌನವಾಗಿದ್ದುಕೊಂಡು ಬರೀ ಕೆಲಸದಲ್ಲೇ ಪ್ರವೃತ್ತಿ ಇರ್ತಾರೆ. ಆ ಭಾವನೆ ನಮ್ಮೆಲ್ಲ ಬಿಜಾಪುರ ರಾಜಕಾರಣಿಗಳಿಗೆ ಬರಲಿ ಅಂತ ತಮ್ಮ ಮೂಲಕ ಮನವಿ ಮಾಡಿ ಎರಡು ಮಾತು ಮುಗಿಸ್ತೀನಿ.
ಈಗ ಸರ ಅಸಲಿ ಬಿಜೆಪಿ.